ಬಿಗ್ ಬಾಸ್ನಿಂದ ಸಿನಿಮಾಗಳು ಆ, ಬರುತ್ತದೆ ಅನ್ನೋದು ಸುಳ್ಳು, ಕರಾಳ ಸತ್ಯ ಹೇಳಿದಂತಹ ಧರ್ಮ ಕೀರ್ತಿ ರಾಜ್. ಎಲ್ಲರಿಗೂ Padu Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬಿಗ್ ಬಾಸ್ನಲ್ಲಿ ಮಿಂಚಿದ ಬಳಿಕ ಸಿನಿಮಾ ಆಫರ್ ಬರೋಕೆ ಆರಂಭ ಆಗುತ್ತದೆ ಎಂಬ ನಂಬಿಕೆ ಮೊದಲಿನಿಂದಲೂ ಇದೆ. ಆದರೆ ಈ ಮಾತು ಇತ್ತೀಚೆಗೆ ಸುಳ್ಳಾಗುತ್ತಿದೆ. ಕೆಲವರಿಗೆ ಒಂದೆರಡು ಆಫರ್ಗಳು ಬಂದಿರಬಹುದು, ಆದರೆ ನಂತರ ಸಾಬೀತು ಮಾಡಿಕೊಳ್ಳದೆ ಇದ್ದರೆ ಮತ್ತೆ ಆಫರ್ ಬರುವುದು ಅನುಮಾನವೇ. ಆದರೆ ಯಾರೊಬ್ಬರು ಈ ವಿಚಾರವನ್ನು ಓಪನ್ ಆಗಿ ಹೇಳಿಕೊಂಡಿರಲಿಲ್ಲ. ಆಮ್, ಧರ್ಮ ಕೀರ್ತಿರಾಜ್ ಅವರು ಈ ವಿಚಾರವನ್ನು ಓಪನ್ ಆಗಿ ಹೇಳಿಕೊಂಡಿದ್ದಾರೆ. ರ್ಯಾಪಿಡ್ ರಶ್ಮಿ ಯೂಟ್ಯೂಬ್ ಚಾನಲ್ಗೆ ನೀಡಿದ ಸಂದರ್ಶನವೊಂದರಲ್ಲಿ ಧರ್ಮ ಕೀರ್ತಿರಾಜ್ ಮುಕ್ತವಾಗಿ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಧರ್ಮ ಅವರು ಏನೇ ಇದ್ದರೂ ಓಪನ್ ಆಗಿ ಮಾತನಾಡುತ್ತಾರೆ. ಅವರ ಹಿನ್ನಡೆಗೂ ಕೂಡ ಇದುವೇ ಕಾರಣ ಅಂತಲೇ ಹೇಳ್ಬೋದು. ಹೊರಬಂದ ಬಳಿಕವೂ ಅವರು ಮುಕ್ತವಾಗಿ ಓಪನ್ ಆಗಿ ಮಾತನಾಡುವುದು ಮುಂದುವರಿಸಿದ್ದಾರೆ. ಬಿಗ್ ಬಾಸ್ನಿಂದ ಸಿನಿಮಾ ಆಫರ್ ಬರುತ್ತದೆ ಅನ್ನೋದು ತಪ್ಪು, ಸಿನಿಮಾನೇ ಬೇರೆ ಇದೇ ಬೇರೆ ಎಂದು ಧರ್ಮ ಅವರು ಹೇಳಿಕೊಂಡಿದ್ದಾರೆ. ಅವರು ಹೇಳಿರುವ ವಿಚಾರವನ್ನು ಅನೇಕರು ಒಪ್ಪಿದ್ದಾರೆ. ಇಷ್ಟು ವರ್ಷಗಳಾದರೂ ಬಿಗ್ ಬಾಸ್ನಿಂದ ಹೊರಬಂದ ಬಳಿಕ ಅಷ್ಟು ಆಫರ್ ಬಂತು, ಇಷ್ಟು ಆಫರ್ ಬಂತು ಎಂದು ಹೇಳಿದವರೇ ಹೆಚ್ಚು. ಆದರೆ ಧರ್ಮ ಅವರು ಓಪನ್ ಆಗಿ ಹೇಳಿದ್ದಾರೆ, ಏನು ಕೂಡ ಬರಲಿಲ್ಲ ಎಂದು. ಬಿಗ್ ಬಾಸ್ನಿಂದ ಹಾಗಾದರೆ ಏನು ಕೂಡ ಲಾಭ ಆಗಲಿಲ್ವ ಇವರಿಗೆ? ಆಗಿಲ್ಲ. ಇದರಿಂದ ಸಾಕಷ್ಟು ಒಳಿತು ಆಗಿದೆ ಎಂದು ಧರ್ಮ ಅವರು ಹೇಳಿದ್ದಾರೆ. ಅವನು ಕೀರ್ತಿರಾಜ್ ಮಗ, ಅವನಿಗೆ ದಿಮಾಕು ಎಂದೆಲ್ಲ ಜನರು ಆ, ನನ್ನ ಬಗ್ಗೆ ಅಂದುಕೊಂಡಿರಬಹುದು. ಆದರೆ ಬಿಗ್ ಬಾಸಿಗೆ ಹೋಗಿ ನಾನು ಯಾರು ಅನ್ನೋದು ಗೊತ್ತಾಗಿದೆ. ಜನರ ಜೊತೆ ಆ, ಬೆರೆಯುವಂತಹ ವಿಷಯ ಕೂಡ ಗೊತ್ತಾಗಿದೆ ಅಂತಲೇ ಹೇಳ್ಬೋದು. ನನಗೂ ಕೂಡ ಇವರ ಪರಿಚಯ ಇರಲಿಲ್ಲ, ಈಗ ಬಿಗ್ ಬಾಸ್ಗೆ ಬಂದ ನಂತರ ಗೊತ್ತಾಗಿರೋದು. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ತಲುಪಿಸು.